ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಿ ಎಲ್ಲರೂ? ನಾನು ಹುಷಾರಾಗಿದ್ದೇನೆ, ನೀವು ಹೇಗೆ ಹುಷಾರಾಗಿದ್ದೇನೆ ಅಂತ ಎನಿಸ್ಕೊತಿದ್ದೇನೆ. ಇವತ್ತು ನಾನು ಮಾಡ್ತಿದ್ದೇನೆ ಸಿಂಪಲ್ ಆಗಿ ಚಿಕನ್ ಪುದೀನ ಕಬಾಬ್ ಮಾಡ್ತಿದ್ದೇನೆ. ಏನಂದ್ರೆ ಸ್ಪೆಷಲ್ ಏನಂದರೆ ಈ ಮಸಾಲ ತಂದಿದ್ದೇನೆ ನೋಡಿ. ಈ ಮಸಾಲದಲ್ಲಿ ಏನು ಕೊಟ್ಟಿದ್ದಾರೆ ಅಷ್ಟೇ ಹಾಕಲಿಕ್ಕೆ ಸಾಕು, ಏನು ಜಾಸ್ತಿ ಸ್ಪೆಷಲ್ ಏನು ಮಾಡಲಿಕ್ಕಿಲ್ಲ. ಈ ಕಬಾಬ್ ಈ ಮಸಾಲೆ ತಂದಿದ್ದೇನೆ. ಈ ಮಸಾಲದಲ್ಲಿ ಫ್ರೈ ಮಾಡಿ ನೋಡುವ ಹೇಗೆ ಆಗ್ತದೆ ಅಂತ. ಓಕೆ, ಒಂದು ½ kg chicken ತಂದಿದ್ದೇನೆ, ನೋಡುವ ಮಸಾಲೆ ಕಬಾಬ್ ಮಾಡಿ ನೋಡುವ ಹೇಗೆ ಆಗ್ತದೆ ಅಂತ. ಓಕೆ, ಈ ವಿಡಿಯೋ ಎಂಡ್ ತನಕ ನೀವು ಇರಿ. ಓಕೆ, ಮೊದಲಿಗೆ ನಾವು 2 ಮೊಟ್ಟೆ ಹಾಕುವ ಇದಕ್ಕೆ. 2 ಮೊಟ್ಟೆ ಸಾಕು. 2 ಮೊಟ್ಟೆ ಇತ್ತಲ್ಲ, ಅದಕ್ಕೆ ಇಷ್ಟು ನೋಡಿ, ಒಂದಿಷ್ಟು ಸ್ವಲ್ಪ Ginger Garlic Paste ಸಹ ಮಾಡ್ತಾ ಇದ್ರೆ ಸಾಕು. ಅದಕ್ಕೆ ಮಾರ್ಕೆಟ್ನಿಂದ ತಂದಿದ್ದೀವಲ್ಲ ಕಿಂಗ್ ಸ್ಪೆಷಲ್ ಕಿಂಗ್ ಪುದೀನಾ ಕಬಾಬ್ ಮಸಾಲ ಅಂತೆ, ಹೇಗಿದೆ ಟ್ರೈ ಮಾಡುವ ನೋಡಿ ಬನ್ನಿ. ಇದರೊಳಗೆ ಪುದೀನ ಉಂಟು ಅಂತ ನೋಡಿ, ಕಾಣ್ತಿದೆಲ್ಲ ಪುದೀನ ಕಬಾಬ್ ಮಸಾಲ. ನಾನು ನೋಡುವ ಮಸಾಲ ಪುದೀನ ಗ್ರೀನ್ ಕಲರ್ ಅಂತ ಅನಿಸಿದೆ, ನೋಡುವ ಗ್ರೀನ್ ಕಲರ್ ಇಲ್ಲ, ಇದು ಕಲರ್ ಇದೆ. ಚೆನ್ನಾಗಿ ಮಿಕ್ಸ್ ಮಾಡುವುದು. ನನಗೆ ವಿಡಿಯೋ ಮಾಡಲಿಕ್ಕೆ ಟೈಮ್ ಸಿಗೋದೇ ಈವ್ನಿಂಗಲ್ಲಿ, ಮಾರ್ನಿಂಗ್ ಆಫೀಸಿಗೆ ಹೋಗ್ತೇನೆ, ಮತ್ತು ಟೈಮ್ ಸಿಗೋದಿಲ್ಲ. ಸಿಗೋದು ಸಹ ಟೈಮಿಂಗ್ ಏನಾದರೂ ವಿಡಿಯೋ ಹಾಕಬೇಕಂತ ಆಸೆ ಆಗ್ತದೆ. ಈಗ ಔಟ್ಸೈಡೆಲ್ಲ ಹೋದರೆ ಹಾಕ್ತೇನೆ ಅದಕ್ಕೆ. ರೈಸ್ ಒಂದು ಲೆಮನ್ ಇಟ್ಕೊಂಡಿದ್ದೇನೆ, ಮತ್ತು ಬಿತ್ತು ಬರು. ಡೈರೆಕ್ಟ್ ಇದಕ್ಕೆ ಚಿಕನ್ ಹಾಕುವ. ಚಿಕನ್ ನಾನು ½ kg ತಂದಿದ್ದೇನೆ. ಮಸಾಲ ಸ್ವಲ್ಪ ಗ್ರೇವಿ ಗ್ರೇವಿ ಥರ ಇದೆಯಲ್ಲ, ಮತ್ತು 2 ಮೊಟ್ಟೆ ಹಾಕಿದೆಲ್ಲ, ಹಾಗಾಗಿ ಅದಕ್ಕೆ ಕಾರ್ನ್ಫ್ಲವರ್ ಹಾಕಲಿಕ್ಕಿದೆ ಲಾಸ್ಟಿಗೆ ಆಯಿತಾ. ಇಷ್ಟು ಕಾರ್ನ್ಫ್ಲವರ್ ತಗೊಂಡಿದ್ದೇನೆ, ಎಷ್ಟು ಬೇಕು ಅಷ್ಟು ಹಾಕಿದರೆ ಸಾಕು. ಮಸಾಲೆ ಎಲ್ಲ ಹಾಕಿ ಸಿಂಪಲ್ಲಾಗಿ ಮಸಾಲೆ ಹಾಕಿ, ಸಿಂಪಲ್ ಇತ್ತಲ್ಲ ಅಷ್ಟೇ ಮಸಾಲೆ, ಜಾಸ್ತಿ ಏನು ಏನು ಹಾಕಲಿಕ್ಕಿಲ್ಲ ನೋಡಿ, ಸಿಂಪಲ್ಲಾಗಿ. ಓಕೆ, ಇದನ್ನು ಸೀದಾ ನಾವು ಫ್ರಿಜ್ಜಲ್ಲಿ ಇಡುವ ಈಗ. ಹಲೋ ಫ್ರೆಂಡ್ಸ್, ಮ್ಯಾಗ್ನೇಷನ್ ಎಲ್ಲ ಆಗಿದೆ ನೋಡಿ, ಹಾಫ್ ಆನ್ ಅವರ್ ಮ್ಯಾಗ್ನೇಷನ್ ಇಟ್ಟಿದ್ದೆ. ಓಕೆ, ಇನ್ನು ಡೈರೆಕ್ಟ್ ಫ್ರೈ ಮಾಡುವ ಕಬಾಬ್. ಓಕೆ, ಸ್ವಲ್ಪ ಎಲ್ಲ ಎಣ್ಣೆ ಹಾಕ್ತಿದ್ದೇನೆ, ಫುಲ್ ಎಣ್ಣೆ ಹಾಕಿದೆ. ಅಮ್ಮ ನೋಡಿದರೆ ಬೈತಾರೆ ಎಣ್ಣೆ ಇಲ್ಲ ಅಂತ. ಸ್ವಲ್ಪ ಆಯಿಲ್ ಬಿಸಿ ಆಗಲಿ, ಮತ್ತು ಒಂದೊಂದೇ ಫ್ರೈಯಲ್ಲಿ ಬಿಡುವ. ಓಕೆ, ಹಲೋ ಗೈಸ್, ನೋಡಿ ಫ್ರೈ ಆಯಿತು. ಫಸ್ಟ್ ಇದು ಫ್ರೈ ಆಯ್ತು. ಸ್ವಲ್ಪ ಇದು ತುಂಬ ಬಿಸಿ ಇದೆ, ಸ್ವಲ್ಪ ಬಿಸಿ ಹೋಗಲಿ, ಕೋಲ್ಡ್ ಆಗಲಿ. ಮತ್ತು ಇದು ಟೆಸ್ಟ್ ಮಾಡ್ತೇನೆ. ಇನ್ನೊಂದು ಸೆಟ್ ಬಿಡುವ. ಅದಕ್ಕಿಂತ ಮುಂಚೆ ಗ್ಯಾಸ್ ಫುಲ್ ಫ್ಲೇಮಲ್ಲಿ ಇಡಬೇಕು. ಆಯಿಲ್ ಮತ್ತು ಬಿಸಿ ಆಯಿತು, ಮತ್ತೆ ಬಿಟ್ಟರೆ ಆಯಿತು. ಹಲೋ ಗೈಸ್, ನೋಡಿ ಕಬಾಬ್ ರೆಡಿಯಾಗಿದೆ. ಟೇಸ್ಟ್ ಮಾಡುವ ಬನ್ನಿ. ನಿಂಬೆಹಣ್ಣು, ಸ್ಮಾಲ್ ಪೀಸ್. ವಾವ್, ಸೂಪರಾಗಿದೆ, ಸೂಪರಾಗಿದೆ. ಇದೇ ಥರ ನೀವು ಮನೆಯಲ್ಲಿ ಮಾಡಿ ಟ್ರೈ ಮಾಡಿ, ಸಿಂಪಲ್ ಆಗಿರುತ್ತೆ, ಟೇಸ್ಟಿ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಓಕೆ, ಬಾಯ್ ಬಾಯ್. ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ. ಟಾಟಾ.